ಒಂದ್ ತುತ್ತು ಅನ್ನ ಇರ್ಲಿಲ್ಲ, ಮೂರೊತ್ತು ಪಿಜ್ಜಾ ಬರ್ಗರ್ ತಿಂತಿದ್ವಿ. ಹಾಕೊಳಕ್ ಬಟ್ಟೆ ಇರ್ತಿರ್ಲಿಲ್ಲ. ಮನೀಶ್ ಮಲ್ಹೋತ್ರ ಡಿಸೈನ್ ಮಾಡಿದ ಬಟ್ಟೆ ಹಾಕೊಂಬೇಕಾಗಿತ್ತು ನಾವು.
ಏ, ಕೊಡು ಸಾಕು, ನಾನ್ ಮಾತಾಡ್ತೀನಿ.
ತಗೋ.
ಇವ್ರ ಬಡತನ ನೋಡೇ ನಂಗೆ ತುಂಬಾ ಇಷ್ಟ ಆಗಿದ್ದು. ಆಕ್ಚುಲಿ ನಾನು ಇವ್ರನ್ನ ಮದ್ವೆ ಆಗಿದೆ ಇವ್ರ ಬಡತನ ನೋಡಿ.
ನಮಸ್ಕಾರ ಎಲ್ಲಾರ್ಗೂ, ಹೋಗ್ಬಿಟ್ ಬರ್ತೀವಿ.
ಇನ್ನು ಎಸರಿ ಬರ್ತೀರಾ ಸರ್?
ಅವಾಗ ಅವಾಗ ಬರ್ತಾ ಇರ್ತೀವಿ. ಬಾರಪ್ಪ ಗುಂಡ.
ಅಪ್ಪ, ನಂಗ್ ಮನೆಗೆ ಹೋಗಿ ಐಸ್ ಕ್ರೀಮ್ ಕೊಡ್ಸು.
ಆ ಕೊಡಿಸ್ತೀನಿ ಬಾರ ಹೋಗೋಣಲ್ಲಿ. ಅಲ್ಲಿ ಮೇಲ್ಗಡೆ ಚಂದ್ರ ಕಾಣಿಸ್ತಿದ್ಯಲ್ಲ, ಅಲ್ಲೇ ಅಂಬಾನಿ ಅವ್ರ ಸೈಟ್ ಇರೋದು. ಅದ್ರ ಪಕ್ಕದಲ್ಲೇ ನಾನು ಅಂತ ಅಂತ ಇದೀನಿ ಇವಾಗ.
ಅಣ್ಣ, ನೀರ್ಗೆಲ್ಲ ತೊಂದರೆ ಆಗಲ್ವಾ ಅಲ್ಲಿ?
ಏನ್ ದೊಡ್ಡಣ್ಣ, ಇಂಡಿಯಾ ಎರಡೆರಡು ವರ್ಲ್ಡ್ ಕಪ್ ಆಗೋಯ್ತು, ನಿಮ್ ಮದ್ವೆ ಇನ್ನೂ ಮುಗ್ದಿಲ್ಲ.
ಅಯ್ಯ, ನಿಮ್ಗೆ ಏನ್ ಹೇಳಿ ಇವಾಗ?
ಅದು ಅಲ್ಲದೆ ಈ ಸಲ ಜಸ್ಟಿಸ್ ಫಾರ್ ಬೀರ್ಬರ್ನು ಕಳ್ಸ್ಬಿಟ್ಟಿದೀರಾ.
ಜಸ್ಟಿನ್ ಬೀಬರ್ ಅದು.
ಅದ್ ಸರಿ, ಅವ್ನಿಗೆ ಬಟ್ಟೆ ಏನಾದ್ರು ಕೊಡ್ಬೇಕು ತಾನೆ, ಚಡ್ಡಿ ಬನಿಯನ್ನ ಕಳ್ಸ್ಬಿಟ್ಟಿದೀರಾ.
ಏ, ನಮ್ಗ್ ಗೊತ್ತಿಲ್ಲಪ್ಪ, ಅದೇನೋ ಒಂದು ಶೋಕಿ ಅಂತೆ.
ಹೇ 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 ಹೇ, ನಮ್ಮೂರ ಸಂತೆಲಿ ಮುಸ್ಸಂಜೆ ಹೊತ್ತಲ್ಲಿ ಹಿಂದಿಂದೆ ಬಂದೋಳು ನೀ ತಾನೇ, ನಿನ್ನ ನೋಡಿ ನಕ್ಕೋಳು ನಾನ್ ತಾನೇ.